ಸಾಧಕ ಬಾಧಕ ನೋಡಿಕೊಂಡು ಪರಿಸರವನ್ನು ನಾವು ಕಾಪಾಡಬೇಕಾಗ್ತದೆ. ಮೊದಲನೇದಾಗಿ ನಾವು ಅದೇ ನೀರನ್ನು ಕುಡಿತೀವಿ. ಆ ಜಲ ನೀವು ಕಾಲದಲ್ಲಿ ಹರ್ಕೊಂಡು ಹೋಗುವಾಗ ಅದು ಕೆಳಗಡೆ ಭೂಮಿ ಕೆಳಗಡೆ ಹೋಗ್ತದೆ. ತಿರ್ಗಾ ಆಹಾರ ಧಾನ್ಯಗಳೆಲ್ಲ ಬೆಳಿತೀವಿ, ಆ ನೀರು ಬಿಟ್ಕೊಂಡು ಹಲವಾರು.
ಬಣ್ಣದ ಘಟಕಗಳನ್ನು ಧ್ವಂಸ ಮಾಡುತ್ತಿರುವ ಪರಿಸರ ಮಾಲಿನ್ಯ ಅಧಿಕಾರಿಗಳಿಗೆ, ಬಣ್ಣದ ಘಟಕಗಳನ್ನು ಧ್ವಂಸ ಮಾಡುತ್ತಿರುವ ಪರಿಸರ ಅಧಿಕಾರಿಗಳಿಗೆ, ಬಣ್ಣ ವಿನಾಕಾರಣ ಬಣ್ಣದ ಮಾಲೀಕರಿಗೆ ದೌರ್ಜನ್ಯ ಮಾಡುತ್ತಿರುವ ಅಧಿಕಾರಿಗಳಿಗೆ, ವಿನಾಕಾರಣ ದೌರ್ಜನ್ಯ ಮಾಡುತ್ತಿರುವ ಅಧಿಕಾರಿಗಳಿಗೆ, ವಿನಾಕಾರಣ ದೌರ್ಜನ್ಯ ಮಾಡುತ್ತಿರುವ ಅಧಿಕಾರಿಗಳಿಗೆ, ವಿನಾಕಾರಣ ದೌರ್ಜನ್ಯ ಮಾಡುತ್ತಿರುವ ಅಧಿಕಾರಿಗಳಿಗೆ, ಬಣ್ಣದ ಫ್ಯಾಕ್ಟರಿಯನ್ನು ಧ್ವಂಸ ಮಾಡುತ್ತಿರುವ ಅಧಿಕಾರಿಗಳಿಗೆ ಹೇಳಿ, ಬಣ್ಣದ ಫ್ಯಾಕ್ಟರಿಗಳನ್ನು ಧ್ವಂಸ ಮಾಡಿಸುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಪರಿಸರ ಮಾಲಿನ್ಯ ನಿಯಂತ್ರಣಾಧಿಕಾರಿಗಳಿಗೆ, ಪರಿಸರ ಮಾಲಿನ್ಯ ನಿಯಂತ್ರಣಾಧಿಕಾರಿಗಳಿಗೆ, ಪರಿಸರ ಮಾಲಿನ್ಯ ನಿಯಂತ್ರಣಾಧಿಕಾರಿಗಳಿಗೆ, ಪರಿಸರದ ಹೆಸರಲ್ಲಿ ಬಣ್ಣದ ಮಾಲೀಕರಿಗೆ ದೌರ್ಜನ್ಯ ಮಾಡುತ್ತಿರುವ ಅಧಿಕಾರಿಗಳಿಗೆ, ಪರಿಸರದ ಹೆಸರಲ್ಲಿ ಬಣ್ಣದ ಮಾಲೀಕರಿಗೆ ದೌರ್ಜನ್ಯ ಮಾಡುತ್ತಿರುವ ಅಧಿಕಾರಿಗಳಿಗೆ, ಪರಿಸರ ಮಾಲಿನ್ಯ ಅಧಿಕಾರಿಗಳಿಗೆ.
ಸ್ನೇಹಿತರೆ, ಇವತ್ತೆಲ್ಲ ಮೀಟಿಂಗ್ ಆಯ್ತು ಬಂಧುಗಳೇ. ನನಗೆ ಈ ವಿಷಯ ನಿಮ್ಮ ನೇಕಾರರ ಸಮಸ್ಯೆ, ಬಣ್ಣ ಹಾಕೋ ಸಮಸ್ಯೆ ಬಗ್ಗೆ ನಮ್ಮ ಮಾಜಿ MLAಗಳಾದಂಥ ವೆಂಕಟರಮಣ ಸಾಹೇಬರನ್ನು ಎರಡು ಸತಿ ಅವರೇ ಪರ್ಸನಲ್ಲಿಗೆ ಫೋನ್ ಮಾಡಿ ಇವ್ರಿಗೆ ಏನಾದ್ರು ಒಂದು ದಾರಿ ಹುಡುಕ್ಬೇಕು, ಇವರು ಬದುಕು ಹಸ್ನಾಗಂಗೆ ಏನಾದ್ರು ಮಾಡಬೇಕು, ಇವ್ರಿಗೆ ತೊಂದರೆ ಆಗ್ದಂಗೆ ಏನಾದ್ರು ಮಾಡಬೇಕು ಅಂತ ಹೇಳಿ ನನಗೆ ಬಹಳ ಒತ್ತಾಯಪೂರ್ವಕವಾಗಿ ಹೇಳಿದ್ರು. ಅವರು ಸಾಹೇಬರು ಹೇಳಿದ್ರ ಬಗ್ಗೆ ನಾವು ಇವಾಗಲೇ ಕ್ರಮ ಕೈಗೊಂಡಿದ್ದೀವಿ. ನಾನು ನಮ್ಮ ಹಿರಿಯ ಅಧಿಕಾರಿಗಳ ಜೊತೆ ಈಗಾಗಲೇ ಮಾತಾಡಿದ್ದೀನಿ. ನಿಮ್ಮ ಹತ್ರ ಒಂದು ಮನವಿ ತಗೊಂಡು ನಿಮ್ಗೆ ಒಂದು ಸರ್ ಇವ್ರಿಗೆ ಒಂದು ಜಾಗ ಕೊಡ್ಬೇಕಾಗುತ್ತೆ ಸರ್. ಇಲ್ಲಿ ಟೆಕ್ಸ್ಟೈಲ್ ಪಾರ್ಕ್ ಇರೋದ್ರಿಂದ ಇವರಿಗೆ ಒಂದು ಡೆಸಿಗ್ನೇಟೆಡ್ ಜಾಗ ಕೊಡ್ಬೇಕು ಸರ್. ಇವಾಗ ನಾವು ಇಲ್ಲಿ ಸಂಪಂಗಿರಾಮ್ ನಗರದಲ್ಲಿ ಮತ್ತೆ ವಿನಾಯಕ ನಗರದಲ್ಲಿ ಒಂದು ಸಾವಿರಾರು ಈ ತರ ಚಿಕ್ಕ ಚಿಕ್ಕ ಬಣ್ಣದ ಕಾರ್ಖಾನೆಗಳಿದೆ ಸರ್. ಅವ್ರಿಗೆ ನಾವು ಟೆಕ್ಸ್ಟೈಲ್ ಕಮಿಷನರ್ ಹತ್ರ ಮಾತಾಡಿ, ಜವಳಿ ಸಚಿವರ ಹತ್ರ ಮಾತಾಡಿ ನಾವು ಅವ್ರಿಗೆ ಇದರಲ್ಲಿ ದೊಡ್ಡಬಳ್ಳಾಪುರ ದಾಬಸ್ಪೇಟೆನಲ್ಲಿ ಮತ್ತೆ ಇಲ್ಲಿ ಹಾರೋಹಳ್ಳಿನಲ್ಲಿ ಅವ್ರಿಗೆ ಜಾಗ ಕೊಡಿಸಿದ್ವಿ ಸರ್. ಅವ್ರಿಗೊಂದು ಕಾಮನ್ ಟ್ರೀಟ್ಮೆಂಟ್ ಪ್ಲಾಂಟ್ ಸರ್ಕಾರದಿಂದ ಮಾಡ್ಕೊಡಕ್ ಮಾಡಿದ್ವಿ. ಇದೇ ತರ ಒಂದು ನಮಗೆ ಬಳ್ಳಾರಿನಲ್ಲಿ ಜೀನ್ಸ್ ಫ್ಯಾಕ್ಟರಿ ಇದ್ದಾರೆ, ಅಲ್ಲೂ ಈ ತರ ವ್ಯವಸ್ಥೆ ಮಾಡಿದ್ವಿ ಸರ್. ಇವರು ತುಂಬಾ ಇವರು ಆರ್ಥಿಕವಾಗಿ ಬಹಳ ಹಿಂದುಳಿದಿರೋದ್ರಿಂದ ಇವ್ರಿಗೆಲ್ಲ ಮಾಡ್ಬೇಕು ಸರ್. ತಾವು ಸ್ವಲ್ಪ ಈ ಸರ್ಕಾರಕ್ಕೆ ಗಮನ ಸೆಳೆಯಬೇಕು. ಇದಾಗಲೇ ಇದು ಎಲ್ಲೇ ಕ್ವಶನ್ ಆಗಿತ್ತು ಸರ್. ಇದು ಸೇಮ್ ದೊಡ್ಡಬಳ್ಳಾಪುರದ ಬಂಡೆಗಳ ಕಾರ್ಖಾನೆಗಳ ಬಗ್ಗೆ ಎಲ್ಲೇ ಕ್ವಶನ್ ಆಗಿತ್ತು. ಅಲ್ಲೂ ನಮ್ಮ ಖಂಡ್ರೆ ಸಾಹೇಬರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದರಿಂದ ಇದು ತಮ್ಮ ನೇತೃತ್ವದಲ್ಲಿ ನಾವು ಬರ್ತೀವಿ ಸರ್. ಇವ್ರಿಗೆಲ್ಲ ಒಂಚೂರು ಜಾಗ ಆಗ್ಬೇಕು, ಒಂದು ಕಾಮನ್ ಟ್ರೀಟ್ಮೆಂಟ್ ಪ್ಲಾಂಟ್ ಆಗ್ಬೇಕು. ಇಲ್ಲ ಅಂದ್ರೆ ಇಲ್ಲಿ ನಮ್ಮ ಟೆಕ್ಸ್ಟೈಲ್ ಪಾರ್ಕ್ ಅಲ್ಲಿ ಒಂದು ದೊಡ್ಡ ಕಾಮನ್ ಟ್ರೀಟ್ಮೆಂಟ್ ಪ್ಲಾಂಟ್ ಬರ್ತಾ ಇದೆ ಸರ್. ಅದಕ್ಕಾದ್ರೂ ಅಟ್ಯಾಚ್ ಮಾಡಕ್ಕೆ ಒಂದು ವ್ಯವಸ್ಥೆ ಮಾಡ್ತೀವಿ.
ಎಲ್ಲರಿಗೂ ನಮಸ್ಕಾರ. ದೊಡ್ಡಬಳ್ಳಾಪುರ ತಾಲೂಕು ನೇಕಾರ ಹೋರಾಟ ಸಮಿತಿಯ ಅಧ್ಯಕ್ಷರು ಮತ್ತು ನಮ್ಮ ಕೆಪಿಸಿಸಿಯ ಸದಸ್ಯರು, ನಮ್ಮ ಪಕ್ಷದ ಮುಖಂಡರಾದಂಥ ಹೇಮಂತ್ ಅವರೇ, ತಾಲೂಕಿನ ಪರಿಸರ ಮಾಲಿನ್ಯ ಅಧಿಕಾರಿಗಳಾದಂಥ ಶಿವಕುಮಾರ್ ಅವರೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ನೇಕಾರಿಕೆ ಕಸಬನ್ನ ಮಾಡ್ತಕ್ಕಂಥ ಎಲ್ಲ ನನ್ನ ಬಂಧು ಭಗಿನಿಯರು, ಇದು ವಿಚಾರವಾಗಿ 2013ರಿಂದಲೂ ಸಹ ಈ ಸಮಸ್ಯೆ ಇದೆ. ಇದ್ದಂಥ ಸಂದರ್ಭದಲ್ಲಿ ಹಲವಾರು ಬಾರಿ ತಾವು ಬಂದು ನಮಗೆ ಮನವಿಯನ್ನು ಕೊಟ್ಟಾಗಲೂ ಸಹ ಅದನ್ನು ಸಾಧಕ ಬಾಧಕ ನೋಡಿಕೊಂಡು ಪರಿಸರವನ್ನು ನಾವು ಕಾಪಾಡಬೇಕಾಗ್ತದೆ. ಮೊದಲನೇದಾಗಿ ನಾವು ಅದೇ ನೀರನ್ನು ಕುಡಿತೀವಿ, ಆ ಜಲ ನೀವು ಕಾಲದಲ್ಲಿ ಹರ್ಕೊಂಡು ಹೋಗುವಾಗ ಅದು ಕೆಳಗಡೆ ಭೂಮಿ ಕೆಳಗಡೆ ಹೋಗ್ತದೆ. ತಿರ್ಗಾ ಆಹಾರ ಧಾನ್ಯಗಳನ್ನು ಬೆಳಿತೀವಿ, ನೀರು ಬಿಟ್ಕೊಂಡು ಹಲವಾರು ಇವತ್ತು ಕಾಯಿಲೆಗಳು ಜಾಸ್ತಿ ಆಗಬೇಕಾದ್ರೆ ಈ ಪರಿಸರ ಮಾಲಿನ್ಯನೂ ಸಹ ಒಂದು ಕಾರಣ ಇದೆ. ಒಂದು ಕಡೆ ಉದ್ಯೋಗನೂ ಆಗಬೇಕಾಗ್ತದೆ. ಈಗ ಉದಾಹರಣೆಗೆ ಜನ ಸರ್ಕಾರ ಇವತ್ತು ಸಿದ್ದರಾಮಯ್ಯನವರ ಮತ್ತು DK Shivakumar ನೇತೃತ್ವದ ಸರ್ಕಾರ ಇವತ್ತು ಹೈಕಾನ್ ಕಂಪನಿಗೆ 300 ಎಕರೆ ಜಮೀನನ್ನು ಕೊಟ್ಟಿದ್ದೀವಿ ನಾವು. 300 ಎಕರೆ ಜಮೀನನ್ನು ಕೊಟ್ಟು 7,000 ಕೋಟಿ ಹಣವನ್ನು ಸಬ್ಸಿಡಿ ಆಗಿ ಕೊಟ್ಟಿದೆ, ಉಚಿತವಾಗಿ ಕೊಟ್ಟಿದೆ ಅವರು. ಅದರ ಉದ್ದೇಶ ಕಾರ್ಮಿಕರಿಗೆ ಉದ್ಯೋಗ ಸಿಕ್ಕಲಿ ಅನ್ನೋ ಉದ್ದೇಶದಿಂದ ಇವತ್ತು ಸರ್ಕಾರ ಈ ಕಡೆ ಉದ್ಯೋಗನೂ ಉಳಿಬೇಕು, ಈ ಕಡೆ ಪರಿಸರನೂ ಉಳಿಬೇಕು ಅನ್ನೋ ಒಂದು ವ್ಯವಸ್ಥೆಯಲ್ಲಿ ಇವತ್ತು ಮಾಡ್ತಾ ಇದೆ. ಈಗ ಐಫೋನ್ ಹೆಚ್ಚು ಕಮ್ಮಿ ನಾವು 2 ವರ್ಷ ಮುಗಿಯುವಾಗ 1 ಲಕ್ಷ ಜನ ಅಲ್ಲಿ ಕೆಲಸಗಾರರು ಬರ್ತಾರೆ ಅಪಾಯಿಂಟ್ಮೆಂಟ್. ಈಗ ಆಲ್ರೆಡಿ 40,000 ಜನ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು.
ಹಾಗೆ ಇವತ್ತು ವಿಶೇಷವಾಗಿ ಬೆಂಗಳೂರಿಗೆ ಏನಾಗಿ ಹೊರ ರಾಜ್ಯಗಳಿಂದ ಸಹ ಸಾಕಷ್ಟು ಇವತ್ತು ಉದ್ಯೋಗವನ್ನ ಹುಡುಕೊಂಡು ಇವತ್ತು ಬರ್ತಾ ಇದ್ದಾರೆ. ಆ ದೃಷ್ಟಿನಲ್ಲಿ ನಾವು ನೀವೆಲ್ಲರೂ ಈ ಪರಿಸರವನ್ನು ಕಾಪಾಡ್ತಕ್ಕಂಥದ್ದು, ಅಧಿಕಾರಿಗಳು ಇರ್ಬೋದು, ನಾವಿರ್ಬೋದು, ಪರಿಸರವನ್ನು ಕಾಪಾಡ್ತಕ್ಕಂಥದ್ದು ದೊಡ್ಡ ಜವಾಬ್ದಾರಿ ನಮ್ಮ ಮೇಲೆ ನಿಮ್ಮ ಮೇಲೆ ಸಹ ಇದೆ. ಇವತ್ತು ನಮ್ಮ ಮೇಲೆ, ನಿಮ್ಮ ಮೇಲೆ, ಜನಪ್ರತಿನಿಧಿಗಳ ಮೇಲೆ ಇದೆ. ಇದು ಯಾವ ರೀತಿ ಮುಂದಿನ ದಿನಗಳಲ್ಲಿ ಮಾಡಬೇಕು ಅನ್ನೋದು ಮೊನ್ನೆ ಜಿಲ್ಲಾಧಿಕಾರಿಗಳು ಸಭೆಯಲ್ಲಿ, ಜಿಲ್ಲಾಧಿಕಾರಿಗಳ ಸಭೆ ಮತ್ತು ಇಲ್ಲಿ ಜನಪ್ರತಿನಿಧಿಗಳ ಸಭೆ ಆದಂಥ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳೇನೋ ಆ ಒಂದು ಟ್ರೀಟ್ಮೆಂಟ್ ವೆಹಿಕಲ್ ಬರ್ತದೆ, ಆ ವೆಹಿಕಲ್ ಕೊಡಿ ಅಂತಲೂ ಸಹ ಆದೇಶವನ್ನ ಮಾಡಿದ್ದಾರೆ. ಅದನ್ನು ಮೊದಲನೇದಾಗಿ ಉಪಯೋಗಿಸ್ಬೋದು. ನಾನು ಮೊನ್ನೆ ಹತ್ತಾರು ಜನ ಅಲ್ಲಿ ಹೇಮಂತ್ ರಾಜ್ ಅವರು ನಮ್ಮ ಆಫೀಸಿಗೆ ಬಂದಾಗ ಹೇಳಿದೆ, ಎಲ್ಲರೂ ಒಟ್ಟಿಗೆ ಸೇರಿ ಯಾವುದಾದ್ರೂ ಸ್ವಲ್ಪ ನಗರದಿಂದ ದೂರ ಇದ್ದ ಪ್ರದೇಶದಲ್ಲಿ 1 ಎಕರೆ 2 ಎಕರೆ ಜಾಗ ತಾತ್ಕಾಲಿಕ, ಅದು ಪರ್ಮನೆಂಟ್ ಅಲ್ಲ. ಅದು ಸದ್ಯಕ್ಕೆ ಉದ್ಯೋಗ ನಿಂತ್ಕೋಬಾರ್ದು, ಮನೆ ಮಕ್ಕಳು ಓದ್ತಾ ಇದ್ದಾರೆ, ಜೀವನ ಇದೆ, ಆ ಜೀವನಕ್ಕೋಸ್ಕರ ತಾತ್ಕಾಲಿಕವಾಗಿ ಯಾವ್ದಾದ್ರು ಜಮೀನು ತಗೊಂಡು ಅಲ್ಲಿ ವ್ಯವಸ್ಥಿತವಾಗಿ ಒಂದು ಗುಂಡಿನ ಮಾಡಿಕೊಂಡು ಟಾರ್ಪಲ್ ಹಾಕಿ ಅದು ಪಂಪ್ ಅಲ್ಲಿ ಅದು ಬಿಟ್ಕೊಂಡು, ಈಗ ಒಂದು 2 ಎಕರೆ ತಗೊಂಡಾಗ ನೀವು ಎಷ್ಟು ಜನ ಮಾಡ್ತೀರೋ 30-40 ಡೇಸ್ ಸೆಟ್ ಹಾಕೊಡ್ರಿ. ಅದು ಕಾನೂನು ಬಾಹಿರ ಇದ್ದ ಸದ್ಯಕ್ಕೆ ಅದಕ್ಕೆ ಅವಕಾಶವನ್ನು ನಾವು ಜಿಲ್ಲಾಧಿಕಾರಿಗಳ ಹತ್ರ, ನಗರಸಭೆ ಅಧಿಕಾರಿಗಳ ಹತ್ರ ಅದನ್ನು ಮಾತಾಡಿ ನಾವು ಹೇಳ್ತೀವಿ. ಅದು ಏನಾದ್ರೂ ಒಂದು ಪರಿಹಾರ ಕಂಡು ಹಿಡ್ಕೊಳ್ಳೇಬೇಕಾಗ್ತದೆ. ನಾವಾಗ್ಲಿ, ಅಧಿಕಾರಿಗಳಾಗ್ಲಿ, ಸರ್ಕಾರ ಆಗಲಿ, ನಮ್ಮ ಜಿಲ್ಲಾಧಿಕಾರಿಗಳಾಗ್ಲಿ ಅದನ್ನು ಮಾಡಬೇಕಾಗ್ತದೆ. ಆ ನಿಟ್ಟಲ್ಲಿ ಅದನ್ನು ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಅದು ಇವತ್ತು ಈ ಕ್ಯಾನ್ಸರ್ಗಳಿರ್ಬೋದು, ಹಲವಾರು ಕಾಯಿಲೆಗಳು ಬರ್ತಕ್ಕಂಥದ್ದೆಲ್ಲ ಇದ್ರ ದೃಷ್ಟಿನಲ್ಲಿ ಒಂದ್ ಕಡೆ ನಮ್ಗೆ ವ್ಯಾಪಾರನೂ ನಡೀಬೇಕು, ಒಂದ್ ಕಡೆ ಉದ್ಯೋಗನೂ ಬೇಕು, ಒಂದ್ ಕಡೆ ಜೀವನನೂ ಮಾಡಬೇಕು. ಗಾಡಿಗೆ ಬಂಡಿ ಇದ್ದಂಗಿದೆ. ಅದರಿಂದ ನಾನು ಸಾಕಷ್ಟು ಮೊನ್ನೆ ನೀವೆಲ್ಲ ಬಂದು ಹೇಳಿದಾಗ ನಮ್ಮ ಪರಿಸರ ಅಧಿಕಾರಿಗಳು ಶಿವಕುಮಾರ್ ಫೋನ್ ಮಾಡಿ ಹೇಳಿದೆ, ಏಕಾಏಕಿ ನೀವು ಅದನ್ನು ತೊಂದರೆ ಮಾಡಕ್ಕೆ ಹೋಗ್ಬೇಡಿ, ಸಮಯ ಕೊಡಿ. ಇವತ್ತು ನೀವು ಮೊನ್ನೆ ಜಿಲ್ಲಾಧಿಕಾರಿಗಳು ನೀವು ಆ ಟ್ರೀಟ್ಮೆಂಟ್ ಗಾಡಿ ಬರ್ತದೆ, ಗಾಡಿ ಕೊಡಿ ಅಂತೇಳಿ ನಿಮಗೆ ಸಭೆಯಲ್ಲಿ ತಮಗೆ ತಿಳಿಸ್ಕೊಟ್ಟಿದ್ದಾರೆ. ಆ ನಿಟ್ಟಲ್ಲಿ ಅರ್ಜೆಂಟ್ ಮಾಡ್ಕೊಂಡೋಗಿ ಮುಂದಿನ ದಿನಗಳಲ್ಲಿ ಅದಕ್ಕೆ ಏನ್ ಮಾಡ್ಬೇಕು ಅಂತ ಪರ್ಯಾಯವಾಗಿ ನಾನು ಸರ್ಕಾರದ ಗಮನಕ್ಕೆ ತಗೊಂಬರ್ತೀನಿ, ಅದು ತಂದು ಅದು ಮಾಡೋಣ. ಇನ್ನು ವಿಶೇಷವಾಗಿ ನಾಳೆ ಸಮಯವನ್ನು ನಾನು ಕೊಡ್ತೀನಿ. ಹೇಮಂತ್ ರಾಜ್ DC ಆಫೀಸಲ್ಲಿ ನಮ್ದು ಈ ಗ್ಯಾರಂಟಿ, ಪಂಚ ಗ್ಯಾರಂಟಿಗಳ ಒಂದು ಸಭೆ ಇದೆ. ನಮ್ಮ ರಾಜ್ಯಾಧ್ಯಕ್ಷರಾದ ರೇವಣ್ಣವರು, ನಮ್ಮ ಎಲ್ಲ ಜಿಲ್ಲಾ ಅಧ್ಯಕ್ಷರುಗಳು, ತಾಲೂಕು ಅಧ್ಯಕ್ಷರುಗಳು, ತಾಲೂಕಿನ ಪದಾಧಿಕಾರಿಗಳು ಯಾವ ರೀತಿ ಆ ಸಭೆಯನ್ನ ಮಾಡ್ತೀವಿ. ಆ ಸಭೆಯಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಮುನಿಯಪ್ಪ ಸಾಹೇಬರು ಸಹ ಬರ್ತಾರೆ, ಜಿಲ್ಲಾಧಿಕಾರಿಗಳು ಸಹ ಇರ್ತಾರೆ. ಆ ಸಭೆಯಲ್ಲಿ ಪ್ರಸ್ತಾವನೆಯನ್ನ ಮಾಡಿ ನಿಮಗೆ ಮಾತಾಡಿ ನಾಳೆ ಒಂದು 10 ನಿಮಿಷ ಇದೇ ತರ ಒಂದು ಸಭೆಯನ್ನು ನಾನು ಮಾಡಿಸ್ತೀನಿ. ಆಗ್ಬೋದಲ್ಲ?
ಆಮೇಲೆ ತದನಂತರ ಮೊನ್ನೆನೂ ಸಹ ನಮ್ಮ ಶಿವಾನಂದ ಪಾಟೀಲ್ ಜವಳಿ ಸಚಿವರು ಸಭೆಯನ್ನು ಕರೆದು, ನಾನು ಸಹ ತಾಲೂಕಿನ ಪ್ರತಿನಿಧಿಯಾಗಿ ನನಗೂ ಫೋನ್ ಮಾಡಿದ್ರು, ಹೇಮಂತ್ ರಾಜ್ ಅವರು ಸಹ ಬಂದಿದ್ರು. ಸಭೆಯಲ್ಲಿ ಹೋದಾಗ ಕೆಲವು ಈ ವಿಚಾರವನ್ನು ನಾವು ತಂದಿದ್ವಿ. ಇದು ಬಹಳ ತೊಂದರೆ ಆಗಿದೆ, ಇದು ನೀವು ಮುಖ್ಯಮಂತ್ರಿಗಳಿಗೆ ಹೇಳಿ, ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿಲ್ಲ, ಸರ್ಕಾರಿ ಜಾಗ 1-2 ಎಕರೆ ಜಮೀನನ್ನು ನೀವು ಮಂಜೂರು ಮಾಡಿಸ್ಕೊಡ್ಬೇಕು, ಇಲ್ಲ ಅಂದ್ರೆ ಈ ಒಂದು ನೇಕಾರಿಕೆ ಬಹಳ ಹಿಂದುಳಿದು ಬಿಡ್ತದೆ ಅಂತ ಹೇಳಿ ಸಹ ನಮ್ಮ ಮನೆ ಸಭೆಯಲ್ಲಿ ಕೆಲವು ಸಭೆಗಳಲ್ಲಿ ನಾನು ಮಾತಾಡಿದ್ದೀನಿ, ಹೇಮಂತ್ ರಾಜ್ ಸಹ ಮಾತಾಡಿದ್ದಾರೆ. ಆ ನಿಟ್ಟಲ್ಲಿ ಅದನ್ನು ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ ನಾನು ಸಾಯಂಕಾಲ ಫೋನ್ ಮಾಡಿ ಹೇಳ್ತೀನಿ, ನೀವೇನು ಬರಬೇಕು ಅಂತ ಹೇಳ್ತೀನಿ, ಬನ್ನಿ, ನಾಳೆ ಏನಾದರೂ ಒಂದು ಇತ್ಯರ್ಥವನ್ನ ಮಾಡು. ಬಟ್ ಯಾವುದೇ ಕಾರಣದಿಂದಲೂ ಈಗ ನೀವು ಎಲ್ಲೆಲ್ಲಿ ಏನೇನು ಮಾಡ್ತಿದ್ದೀರಿ, ನೀವೇನೋ ಡ್ರೈನೇಜಿಗೆ ಪೈಪ್ ಇದ್ರೆ ಪೈಪ್ ಕಟ್ ಮಾಡಿ, ಫಸ್ಟ್ ಕಟ್ ಮಾಡಿ ಡ್ರಮ್ಗಳೆಲ್ಲ ಎದುರು ತುಂಬಿಕೊಳ್ಳಿ, ತುಂಬಿಕೊಂಡು ಆ ಗಾಡಿಗೆ ಬಂದು ಅದು ಕೊಡಂತ ಕೆಲಸ ಮಾಡಿ. ಮಾಡೋದಕ್ಕೆ ಮಾಡಿ ನೀವು ವ್ಯಾಪಾರ ಮಾಡ್ತೀರಿ, ಇನ್ನೊಂದು 1% 0.5% ರೇಟ್ ಜಾಸ್ತಿ ಮಾಡ್ಕೊಳ್ಳಿ ಅಷ್ಟೇ.
ಸರ್, ಒಂದು ಸಬ್ಮಿಷನ್.
ಆ ಥರ ಮಾಡಿಕೊಂಡು ಒಂದ್ ಕಡೆ ಪರಿಸರನೂ ಉಳಿಬೇಕು, ಒಂದ್ ಕಡೆ ನಿಮ್ಮ ಉದ್ಯಮನೂ ಉಳಿಬೇಕು, ನಿಮ್ಮ ಜೀವನನೂ ಆಗ್ಬೇಕು. ಆ ನಿಟ್ಟಲ್ಲಿ ತಾವು ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳಿ.
ಇಲ್ಲ, ಅವರು ವ್ಯವಸ್ಥೆ ಮಾಡಬೇಕು ಗಾಡಿನ.
ಅಲ್ಲ, ಅದೇ ಹೇಳಿ,
ಗಾಡಿ ಅಂದ್ರೆ
ನಗರಸಭೆಯಿಂದ ವ್ಯವಸ್ಥೆ ಮಾಡಿ.
ನಗರಸಭೆಯಿಂದ
ಹೇಳೋದು ಕೇಳಿ, ಅದನ್ನ ಮಾತಾಡೋದು ನಾಳೆ. ಅವ್ರು ಮಾತಾಡ್ಬೇಕಾ ಇಲ್ಲ ನೀವೇ? ಇವ ನಮ್ಮ UGD ಗುಂಡಿ ಉಳಿದ ಹಳ್ಳಿಗಳ ಕಡೆ ಬಂದು ಅವ್ರಿಗೆ ಫೋನ್ ಮಾಡಿದ್ರೆ ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ, ಏನಿದೆ ಚಾರ್ಜ್ ತಗೊಂಡು ಹೋಗ್ತಾರೆ. ಆ ನಿಟ್ಟಲ್ಲಿ ಅವ್ರಿಗೂ ಯಾರನ್ನ ಕರೆದಿಲ್ಲ, ನಮ್ಮ ಸರ್ಕಾರದ ವತಿಯಿಂದ ಇದು ಈಸಿ ಆಗ್ತದೆ. ಆ ನಿಟ್ಟಲ್ಲಿ ಸರ್ಕಾರದ ರೀತಿಯಲ್ಲಿ ಏನಾದ್ರು ಮಾಡ್ತಾರ, ಅದನ್ನು ನಮ್ಮ ಪ್ರಸ್ತಾವನೆಯನ್ನ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಮತ್ತೆ DK Shivakumar ಅವರು ಕೊಡ್ತಕ್ಕಂಥ ಕೆಲಸವನ್ನ ನಾನು ಜರೂರಾಗಿ ಮಾಡ್ತೀನಿ. ಯಾರಾದ್ರೂ ನಾವು ನಿಮ್ಮ ರಾಜ್ಯದಲ್ಲಿ ಯಾರಾದ್ರೂ ನಿಮ್ಮ ಮುಖಂಡರು, ರಾಜ್ಯದ ಮುಖಂಡರು ಒಂದು 5-6 ಜನ ಕರ್ಕೊಂಬನ್ನಿ, ನಾನು ಕರ್ಕೊಂಡಾಗ ವ್ಯವಸ್ಥೆಯನ್ನ ಮಾಡು. ಗೋಪಾಲ್ ಅವರೇ ಮಾಡು, ಆಗ್ಬೋದಲ್ಲ?
ಈಗ ಸರ್, ಇವರು ಇದರಲ್ಲಿ ಬಳ್ಳಾರಿನಲ್ಲಿ ಒಂದು ಮಾಡಿದ್ದಾರೆ ಬೀಚ್ಗೆ, ನೀವು ಹೋಗಿ ಒಂದು ನೋಡ್ಕೊಂಬನ್ನಿ.
ಇಲ್ಲ, ಒಂದು ನಿಮಿಷ. ಹ್ಮ್ ಹ್ಮ್ ಹ್ಮ್
ಅಲ್ಲಿ ಸರ್ಕಾರದವರೇ ಮಾಡ್ಕೊಟ್ಟಿದ್ದಾರೆ. ಅದು ಯಾವ ರೀತಿ ಮಾಡಿದ್ದಾರೆ, ಯಾವ ಸ್ಕೀಮಲ್ಲಿ ಮಾಡಿದ್ದಾರೆ ಅಂತ ನೋಡ್ಕೊಂಬನ್ನಿ. ಅದನ್ನ ಸಾಹೇಬ್ರಿಗೆ ಹೇಳಿದ್ರೆ ಅದು ಸರ್ಕಾರ ಲೆವೆಲ್ ಅಲ್ಲಿ ಅವರು ಪ್ರಸ್ತಾವನೆ
ಈಗ ಅದನ್ನ ನಾವು ಬೇಕಾದ್ರೆ ನಾವು ಬರಕ್ ತಯಾರಿದ್ದೀವಿ, ನೀವು ಕರ್ಕೊಂಡು ಹೋಗ್ಬೇಕು. ಯಾಕೆಂದ್ರೆ ಏಕಾಏಕಿ ನಾವು ಹೋಗ್ಬಿಟ್ರೆ ಅವ್ರು ನಮ್ಮನ್ನು ಒಳಗಡೆ ಬಿಡೋದಿಲ್ಲ.
ಕರ್ಕೊಂಡು ಹೋಗ್ತೀವಿ.
ನೀವು ಅಧಿಕಾರಿಗಳು ಮುಂದೆ ಖುದ್ದಾಗಿದ್ದು ನಮಗೆ ಮಾಡಬೇಕು.
ಸ್ವಲ್ಪ ಅದೊಂದು ಮಾಡಿ.
ಮಾಡೋಣ ಸರ್, ಮಾಡೋಣ ಸರ್.
ಈಗ ನಮ್ಮ ಸಹಕಾರ ನೀವು ತಗೊಳ್ಳಿ, ನಿಮ್ಮ ಸಹಕಾರ ನಾವು ತಗೊಳ್ಳಿ, ಸರ್ಕಾರಕ್ಕೂ ಬೇಡಿಕೆ ಇಟ್ಟು ನಾವು ಮಾಡ್ಸೋಂಥ ಕೆಲಸವನ್ನು ಮಾಡೋಣ.
ಈಗ ಇಲ್ಲಿ ನಮಗೆ ಕೊಡಿ ಕೆಲಸ ಮಾಡ್ತಾರೆ.
ಅಲ್ಲ, ಈ ಉದ್ದಿಮೆ ಬಹಳ ಸಂಕಷ್ಟದಲ್ಲಿದೆ ಸರ್, ಇವ್ರಿಗೆ ಏನಾದ್ರು ಅನುಕೂಲ ಮಾಡ್ಕೊಡ್ಬೇಕು.
ಈಗ ನೋಡಿ ಶಿವಕುಮಾರ್ ಸಾಹೇಬ್ರೆ, ಈಗ ಅಲ್ಲಿ ಮಾತುಕತೆ ಆದಂಗೆ ನೀವು ಅವರು ಸ್ಟೋರೇಜ್ ಮಾಡ್ಕೋತಾರೆ. ನೀವು ತಕ್ಷಣ ಗಾಡಿ ವ್ಯವಸ್ಥೆನ ಯಾವ ಡಿಪಾರ್ಟ್ಮೆಂಟ್ ಜೊತೆ ಮಾತಾಡ್ತೀರೋ ಏನ್ ಬೇಕೋ ತಕ್ಷಣ ಮಾಡ್ಕೊಡಿ ಮಾಡ್ಕೊಡಿ ಮಾಡ್ಕೊಡಿ.
ಮಾತಾಡಿ ಅದಕ್ಕೆ ಏನ್ ಮಾಡ್ಬೇಕು ನೋಡಿ, ಯಾವ ಸ್ಕೀಮಲ್ಲಿ ಮಾಡ್ಬೇಕು ನೋಡಿ ಮಾಡೋಣ.
ಆಮೇಲೆ ದೀರ್ಘಕಾಲದ ಪ್ರಾಜೆಕ್ಟ್ಗಳಿಗೆ ಎಲ್ಲರೂ ಸೇರಿ ಪ್ರಯತ್ನ ಮಾಡಿ.
ಆಯ್ತು.
ಆಮೇಲೆ ನಾನು ಇನ್ನೊಂದು ವಿಶೇಷವಾಗಿ ಮೊನ್ನೆ ಬಂದಾಗ ನಿಮ್ಮ 16 ಜನ ಮತ್ತು ನಿಮ್ಮ ಅಧ್ಯಕ್ಷರು ಬಂದಾಗ ಆಫೀಸಲ್ಲಿ ಒಂದು ಹೇಳಿ, ಈಗ ನಿಮ್ಮ ಜೊತೆಗೆ ಆ ನೇಕಾರರು ನೇಯ್ತಕ್ಕಂಥವ್ರನ್ನ ಸೇರಿಸ್ಕೊಳ್ಳಿ, ನೀವು ಅವ್ರನ್ನ ಉಪಯೋಗಿಸ್ಕೊಳ್ಳಿ.
ಬಂದಿದ್ರೆ
ಈಗ ರಾ ಮೆಟೀರಿಯಲ್ ಅಂದ್ರೆ ಅವ್ರು ಹೆಂಗ್ ಮಾಡ್ತಾರೆ? ಅವರು ಅವ್ರು ಹೆಂಗ್ ಮಾಡ್ತಾರೆ ಹೇಳಿ? ಇವಾಗ ನೀವು ನಮಗಿದನ್ನ ನೀವು ದಾರಿ ಇದನ್ನ ಸುಗಮಗೊಳಿಸ್ಕೊಡ್ಲಿಲ್ಲ ಅಂದ್ರೆ ನಾವು ನಿಲ್ಲಿಸ್ತೀವಿ ಬಣ್ಣ ಹಾಕೋದಂತ ಹೇಳಿ, ತಪ್ಪೇನಿದೆ ಇದರಲ್ಲಿ? ಈಗ ರೈತ ಬೆಳೆದ ತಾನೇ ನಾವು ತಾವೊಂದು ಅಡಿಗೆ ಮಾಡ್ಕೊಂಡು ಊಟ ಮಾಡಕ್ಕಾಗೋದು.
ಇಲ್ಲ, ಅವರು ಬಂದವರು ಸರ್.
ಅಲ್ಲ, ಹೇಳಿದ್ದು ಅವ್ರ ಗಮನಕ್ಕೂ ತಗೊಂಬನ್ನಿ. ಯಾರ್ಯಾರಿದ್ದಾರೋ ಇದು ಪಕ್ಷಾತೀತವಾಗಿ ಹೋರಾಟವನ್ನ ಮಾಡಿ. ಓಕೆ, ಮೊಬೈಲ್ ಬ್ಲಾಕ್ ಮಾಡ್ರಪ್ಪ, ಆಯ್ತು. ಮತ್ತೆ ಬೇರೆ ವಿಶೇಷ ಎಲ್ಲ ಚೆನ್ನಾಗಿದ್ದೀರಾ?
Sir, thank you sir. ಒಂದು ಎವಿಡೆನ್ಸ್.
Thank you, ಮಾತಾಡ್ತೀನಿ ಬನ್ನಿ.
ಹೇಳಿದ್ದೆಲ್ಲ ಒಂಚೂರು.